ಅತ್ತೆ ಅತ್ತೆ ಏನಮ್ಮ ಇಲ್ಯಾಕೆ ಮಲಗಿದ್ದೀರಾ ಅತ್ತೆ? ರೂಮಲ್ಲಿ ಹೋಗಿ ಮಲ್ಕೊಳ್ಳಿ. ಏನಿಲ್ಲ ಪೂಜಾ, ಸುಮ್ಮನೆ ಹಂಗೆ ಕಣ್ಮುಚ್ಚಿದೆ ಅಷ್ಟೇ, ಅದು ಹಂಗೆ ನಿದ್ದೆ ಬಂದ್ಬಿಟ್ಟದೆ. ಮಲಗಿದ್ರಲ್ಲ ಅದಕ್ಕೆ ರೂಮಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ತೆ ಅಷ್ಟೇ. ಪಾಪು ಎಲ್ಲಿ ಇನ್ನೂ ಎದ್ದಿಲ್ವಾ? ಎದ್ದು ಅಳ್ತಾ ಇದ್ದ, ಹಂಗೆ ಮತ್ತೆ ತಟ್ಟದೆ ಮಲ್ಕೊಬಿಟ್ಟ. ಓ ಹೌದಾ, ಸರಿ ಸರಿ. ಸ್ವಾತಿ ಬಂದಿಲ್ವಾ? ಹಾ ಬಂದ್ರು, ರೂಮಲ್ಲಿ ಇರ್ಬೇಕೇನೋ. ಸರಿ ಪೂಜಾ, ಊಟ ಮಾಡ್ದ್ಯಾ ನೀನು? ನಾನು ಮಾಡ್ದೆ, ನೀವೇ ಮಾಡಿಲ್ವಲ್ಲ ಅತ್ತೆ? ಮಾಡ್ತೀನಿ ಮಾಡ್ತೀನಿ ಮಾಡಿ ಅತ್ತೆ, ಟೈಮ್ ಆಯ್ತು, ಇನ್ನೂ ಎಷ್ಟೊತ್ತು ಮಾಡ್ತೀರಾ? ಹಾಂ ಮಾಡ್ತೀನಿ, ನೀನು ಹೋಗಿ ರೆಸ್ಟ್ ಮಾಡು. ಕಂಬ್ಳಿ ಬಡಿಸ್ಕೊಡ್ತಾಳೆ, ನಾನು ತಿಂತೀನಿ. ಸರಿ ಅತ್ತೆ ಆಯಿತು. ಅದ್ವಿಕ್ ಇನ್ನೂ ಎದ್ದೇ ಇಲ್ವಲ್ಲ, ಚೆನ್ನಾಗಿ ನಿದ್ದೆ ಮಾಡಲಿ ಬಿಡು. ಓ ಸ್ವಾತಿ ಬಾಮ್ಮ, ಯಾವಾಗ ಬಂದೆ ಹಾಸ್ಪಿಟ್ಲಿಂದ? ಅವಾಗಲೇ ಬಂದೆ ಮಮ್ಮಿಲ್ಲ, ನೀವೇನಿಲ್ಲ ನಿದ್ದೆ ಮಾಡ್ತಿದ್ರಲ್ಲ? ಏನಿಲ್ಲ ಅಮ್ಮ, ಸುಮ್ಮನೆ ಹಂಗೆ ಕಣ್ಮುಚ್ಚಿದೆ ಅಷ್ಟೇ. ಹಾಸ್ಪಿಟ್ಲಿಗೆ ಹೋಗಿದ್ದಿಲ್ಲ, ಡಾಕ್ಟ್ರ್ ಏನಂದ್ರು? ಏನಿಲ್ಲ, ಕಿವಿ ಕಡಿತಿದೆ ಅಂತ ಹೋದ್ನಾ, ಅವರು ಅದಕ್ಕೆ ಆಯಿಂಟ್ಮೆಂಟ್ ಎಲ್ಲ ಹಾಕಿ ಏನೇನೋ ಔಷಧಿ ಹಾಕಿ ಸರಿ ಮಾಡಿದ್ರು. ಔಷಧಿ ಹಾಕಿ ಸರಿ ಮಾಡಿದ್ರಾ? ನೀನು ಕೆರ್ಕೊಂಡಿದ್ರೆ ಸರಿ ಹೋಯ್ತಿತ್ತು. ಹಂಗೆಲ್ಲ ಕೆರ್ಕೋಬಾರ್ದು ಅತ್ತೆ, ಇನ್ಫೆಕ್ಷನ್ ಆಗ್ಬೋದು. ಹಂಗೂ ಏನಾದರೂ ಟೆಸ್ಟ್ ಗಿಸ್ಟ್ ಮಾಡಿ ನೋಡಿ ಅಂತ ಅಂದೆ. ಅದೆಲ್ಲ ಏನು ಬೇಡ ಅಂತಂದ್ರು. ಆಮೇಲೆ ಹಾಸ್ಪಿಟ್ಲಿಂದ ಮನೆಗೆ ಬಂದೆ, ಹೊಟ್ಟೆ ನೋವು ಶುರುವಾಯಿತು. ಇನ್ನೇನು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ಹೊಟ್ಟೆ ನೋವು ನಿಂತೋಯ್ತು. ಅದಕ್ಕೆ ಸುಮ್ಮನಾದೆ. ಮತ್ತೆ ಇನ್ನೊಂದ್ಸತಿ ಹೊಟ್ಟೆ ನೋವು ಬಂದಾಗ ಹೋದ್ರಾಯ್ತು ಅಂತ. ಹೊಟ್ಟೆ ನೋವಾ? ಹ್ಞೂ ಮಮ್ಮಿಲ್ಲ, ಲೈಟಾಗಿ ಹೊಟ್ಟೆ ನೋಯ್ತು ಅಷ್ಟೇ. ನನ್ಗನ್ಸುತ್ತೆ ಮಮ್ಮಿಲ್ಲ, ನಾನು ಹಾಸ್ಪಿಟ್ಲು ಪಕ್ಕನೇ ಒಂದು ಮನೆ ಮಾಡ್ಕೊಬಿಡ್ಬೇಕು, ಬೇಕು ಬೇಕಾದಾಗೆಲ್ಲ ಹೋಗ್ಬೋದಲ್ವ ಅದಕ್ಕೆ. <laughs> ಅಯ್ಯೋ ಸ್ವಾತಿ ಸ್ವಾತಿ, ತುಂಬ ಹುಚ್ಚಿ ನೀನು. ವೈ ಮಾಮಿನ್ಲಾ, ನನಗೆ ಮ್ಯಾಡ್ ಅಂತಿದ್ದೀರಾ? This is not fair. ಮತ್ತಿನ್ನೇನಮ್ಮ, ಯಾರಾದರೂ ಈ ಥರ ಬಯಸ್ತಾರ ಹಾಸ್ಪಿಟ್ಲ್ ಪಕ್ಕನೇ ಮನೆ ಮಾಡಬೇಕು ಅಂತ? ನಿನ್ ಥರ ಪ್ರಪಂಚದಲ್ಲಿ ಎಲ್ಲೂ ನೋಡಿಲ್ಲಪ್ಪ ನಾನು. ಹೌದು ಮಮ್ಮಿಲ್ಲ, ಇನ್ನೇನು ಒಂಚೂರು ಕೈ ಕರೆದ್ರೆ ಕಾಲು ಕರೆದ್ರೆ ಓಡೋಗ್ಬೇಕಲ್ಲ ಅಷ್ಟು ದೂರ ಕಾರ್ ತಗೊಂಡು ತಗೊಂಡು, ಅದಕ್ಕೆ ನಡ್ಕೊಂಡೇ ಹೋಗ್ಬಿಡ್ಬೇಕು ಅಂತ ಜಾಗದಲ್ಲಿ ಹಾಸ್ಪಿಟ್ಲ್ ಪಕ್ಕ ಮನೆ ಮಾಡಬೇಕು. ನಿಮ್ಮ ಮಗನ್ಗೆ ಹೇಳೋಣ ಅನ್ಕೊಂಡಿದ್ದೀನಿ, ಅಲ್ಲೇ ಹಾಸ್ಪಿಟ್ಲ್ ಪಕ್ಕದಲ್ಲಿ ಅವ್ನ ಮನೆ ಹುಡುಕಿ ಅಂತ. ಛೇ ಏನಮ್ಮ ನೀನು, ಆ ಥರ ಯಾರಾದರೂ ಬಯಸ್ತಾರಾ? ನಿಮ್ಗೆ ಗೊತ್ತಾಗಲ್ಲ ಸುಮ್ಮನೆ ರೀ ಮಾಮಿಲ್ಲ, ಇಲ್ಲಿಂದ ಓಡೋಕ್ಕಾಗಲ್ಲ. ಅದಕ್ಕೆ ಹಾಸ್ಪಿಟ್ಲ್ ಪಕ್ಕನೇ ಮನೆ ಇದ್ರೆ ನನಗಂತೂ ತುಂಬ ಈಸಿ ಆಗುತ್ತೆ. ಹಾಂ ಅಯ್ಯೋ ಕರ್ಮ, ನಿನ್ಗೆ ಹೇಳೋಕ್ಕಾಗಲ್ಲಮ್ಮ, ನಾನು ಏನು ಬೇಡ ಅಂದರು ಬೇಕು ಅಂದರು ನಿನಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ತೀಯ. ನಾನು ಏನು ಹೇಳಿ, ಏನೋ ಮಾಡು. ಹೌದು, ಇವತ್ತು ನಿಮ್ಮ ಮಗ ಬರಲಿ, ಅವ್ರಿಗೆ ಹೇಳೋಣ ಅನ್ಕೊಂಡಿದ್ದೀನಿ. ಅಲ್ಲಿ ಹಾಸ್ಪಿಟ್ಲ್ ಪಕ್ಕನೇ ತುಂಬ ನಡ್ಕೊಂಡೇ ಹೋಗಬೇಕು, ಅಷ್ಟತ್ರ ಮನೆ ಮಾಡಿಬಿಡಿ, ನಾನು ಒಬ್ಳೇ ಬೇಕಾದರೆ ಹೋಗ್ಬೋದು ಅಂತ ಹೇಳ್ತೀನಿ. ಅವನು ಸರಿಯಾಗಿದ್ದಾನೆ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳ್ತಾನೆ, ನೀನು ಇಷ್ಟ ಬಂದಂಗೆ ಆಡಿಸ್ತೀಯ. ಏನು ಮಮ್ಮಿಲ್ಲ ನೀವು, ಅಷ್ಟು ವರ್ಷ ಮೇಲೆ ನಂಗೆ ಮಗು ಆಗುತ್ತೆ ಜೋಪಾನವಾಗಿರು ಅಂತ ಹೇಳೋದು ಬಿಟ್ಬಿಟ್ಟು ಇಷ್ಟೊಂದು ಕೇರ್ಲೆಸ್ ಆಗಿರ್ತೀರಲ್ಲ, ನನಗಂತೂ ತುಂಬ ಹರ್ಟ್ ಆಗ್ತಿದೆ. ಓಕೆ ಓಕೆ, ಬೇಜಾರು ಮಾಡ್ಕೋಬೇಡ. ಯಾರಾದರೂ ಹಾಸ್ಪಿಟ್ಲಿಂದ ದೂರ ಇರಬೇಕು ಅಂತ ಬಯಸ್ತಾರೆ, ಆದರೆ ನೀನು ಹಾಸ್ಪಿಟ್ಲ್ ಪಕ್ಕನೇ ಇರಬೇಕು ಅಂತ ಹೇಳ್ತಿದ್ಯಲ್ಲ, ಇದನ್ನ ನಾನು ಹೆಂಗೆ ಒಪ್ಲಿ, ಇದನ್ನ ಹೆಂಗೆ ಸರಿ ಅಂತ ನಾನು ಹೇಳು? ಆದರೂ ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ ಮಮ್ಮಿನ್ಲ? ನಾನಂತೂ ಯಾರ ಮಾತು ಕೇಳಲ್ಲಪ್ಪ, ನಂಗೆ ಹೆಂಗೆ ಇಷ್ಟನೋ ಹಂಗೆ ಇರ್ತೀನಿ. ಮಗು ಆಗೋವರೆಗೂ ಜೋಪಾನವಾಗಿರ್ಬೇಕು. ಇವಾಗ ಡಾಕ್ಟ್ರೇ ನಮಗೆ ದೇವರು. ಅದಕ್ಕೆ ಹೇಳಿದ್ದಾರೆ ಏನೇ ಪ್ರಾಬ್ಲಮ್ ಇದ್ರೂ ಇಮಿಡಿಯೇಟಾಗಿ ಬನ್ನಿ ಅಂತ. ಹ್ಞೂ ಸರಿ ಸರಿ, ಊಟ ಮಾಡಿದ್ಯಾ? ಹೌದು ಮಾಮಿಲ್ಲ, ಅಲ್ಲೇ ಬರ್ತಾ ಬಿರಿಯಾನಿ ತಿನ್ಕೊಬಂದೆ. ಏನಮ್ಮ ಸ್ವಾತಿ, ಹೊರಗಡೆ ಊಟ ತಿನ್ಬಾರ್ದು ಅಂತ ನಿನಗೆ ಗೊತ್ತಿಲ್ವಾ? ಆದ್ರೆ ಯಾಕೆ ಹೋಟ್ಲಲ್ಲಿ ತಿನ್ಕೊಬರ್ತೀಯಾ? ಎಲ್ಲ ಅದಕ್ಕೂ ಹುಷಾರಾಗಿರ್ಬೇಕು ಹುಷಾರಾಗಿರ್ಬೇಕು ಅಂತಂತೀಯ. ಈ ರೀತಿ ಹೊರಗಡೆ ಫುಡ್ ತಿಂದ್ರೆ ಏನಾಗಬೇಡ. ಹಾಂ ಹೋಗ್ಲಿ ಬಿಡಿ, ಇವತ್ತೊಂದಿನ ಹಂಗೆ ಅನ್ಕೊಂಡು ಅನ್ಕೊಂಡೆ ಡೈಲಿ ತಿಂತೀಯಾ. ಅಯ್ಯೋ ಅದಕ್ಕೇನೋ ಹೊಟ್ಟೆ ನೋವಾಗ್ತಿದೆ. ಅಮ್ಮ ಏನಾಯ್ತು ಏನಾಯ್ತು ಸ್ವಾತಿ? ಮಮ್ಮಿಲ್ಲ, ಹೊಟ್ಟೆ ನೋವಾಗ್ತಿದೆ ಅಮ್ಮ, ಅಮ್ಮ ತುಂಬ ಹೊಟ್ಟೆ ನೋವಾಗ್ತಿದೆ ಮಮ್ಮಿಲ್ಲ, ಬೇಗ ಏನಾದರೂ ಮಾಡಿ ಆಸ್ಪತ್ರೆ ಕರ್ಕೊಂಡೋಗಿ ನನ್ನ. ಅದಕ್ಕೆ ಅದಕ್ಕೆ ಹೇಳಿದ್ ನಾನು ಹಾಸ್ಪಿಟ್ಲ್ ಪಕ್ಕನೇ ಮನೆ ಮಾಡಬೇಕು ಅಂತ. ಇವಾಗ ನೋಡಿ, ಇವಾಗ ತಾನೇ ಹಾಸ್ಪಿಟ್ಲಿಂದ ಬಂದೆ, ಮತ್ತೆ ಹಾಸ್ಪಿಟ್ಲ್ ಹೋಗಂಗಾಗ್ತಿದೆ. ಮಾಮೇಲೆ ಹೊಟ್ಟೆ ನೋವಾಗ್ತಿದೆ. ಅದಕ್ಕೆ ಹೇಳುದು, ನೂಡಲ್ಸ್ ತಿಂತೀಯಾ, ಏನೇನೋ ಹೊರಗಡೆ ಫುಡ್ ತಿಂತೀಯಾ, ಬಿರಿಯಾನಿ ತಿಂತೀಯಾ, ಹೊಟ್ಟೆ ನೋವು ಬರ್ದೆ ಇನ್ನೇನಾಗುತ್ತೆ? ಫುಡ್ ಪಾಯ್ಸನ್ ಆಗಲ್ವಾ? ಏನಮ್ಮ ಕೈ ಕೆರ್ತಾ ಕಾಲ್ ಕೆರ್ತಾ ಅಂತ ಹಾಸ್ಪಿಟ್ಲಿಗೆ ಹೋಗ್ತೀಯಾ, ಹೊರಗಡೆ ಊಟ ತಿನ್ಬಾರ್ದು ಅಂತ ಗೊತ್ತಿಲ್ವಾ ನಿನಗೆ? ಅಯ್ಯೋ ಮಾಮಿಲ್ಲ, ಆ ಥರ ಎಲ್ಲ ತುಂಬ ಹೊಟ್ಟೆ ನೋವಾಗ್ತಿದೆ ಮಾಮಿಲ್ಲ, ಪ್ಲೀಸ್ ಏನಾದರೂ ಮಾಡಿ. ಆಗ್ತಿಲ್ಲ, ಅದು ತುಂಬ ಹೊಟ್ಟೆ ನೋವು ಮಾಮಿಲ್ಲ. ಮಾಮಗ್ ಫೋನ್ ಮಾಡಿ, ಮಾಮಗ್ ಬರೋ ಕೇಳಿ ಆಸ್ಪತ್ರೆಗೆ, ಯಾಕೋ ತುಂಬ ಹೊಟ್ಟೆ ನೋವಾಗ್ತಿದೆ. ಪ್ಲೀಸ್ ಮಾಮಿಲ್ಲ ಪ್ಲೀಸ್, ಆಗ್ತಿಲ್ಲ ಹೊಟ್ಟೆ ನೋವು. ಅಮ್ಮ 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 ಹೊಟ್ಟೆ ನೋವು. ಅಯ್ಯೋ ಅಷ್ಟೊಂದು ಹೊಟ್ಟೆ ನೋವು ಆಗ್ತಿದ್ಯಾ? ಏನಾಗಲ್ಲ, ಸಮಾಧಾನ ಮಾಡ್ಕೊ ಮಾಮಿಲ್ಲ, ಪ್ಲೀಸ್ ಆಸ್ಪತ್ರೆ ಕರ್ಕೊಂಡೋಗಿ ಮೊದಲು ನನ್ನ. ಸರಿ ಸರಿ ಹೋಗೋಣ. ಮೀನಾಕ್ಷಿ ಮೀನಾಕ್ಷಿ, ಅಯ್ಯೋ ಎಲ್ಲೋದ್ಲಿ ಇವಳು? ಹಾಂ ಮೇಡಮ್, ಏನು ಮಾಡ್ತಿದ್ಯಾ? ಬಾ ಇಲ್ಲೇ. ಅಮ್ಮ ಅಮ್ಮ ಮಾಮಿಲ್ಲ ಬೇಗ. ಏನಾಯ್ತು ಮೇಡಮ್? ಸ್ವಾತಿ ಮೇಡಮ್ ಏನಾಯ್ತು? ಬೇಗ ಹೋಗಿ ಕಾರ್ ತೆಗಿ, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈಗ ತಾನೇ ಬಂದ್ವಲ್ಲ, ಮತ್ತೆ ಏನಾಯ್ತು? ಕಿವಿ ಏನಾದರೂ ಕಡಿತಿದ್ಯಾ? ಏ ಕತ್ತೆ, ಹೇಳ್ದಷ್ಟು ಮಾಡು. ಮಾಮಿಲ್ಲ ಹೊಟ್ಟೆ ನೋವು, ತುಂಬ ಹೊಟ್ಟೆ ನೋವು ಮಾಮಿಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ. ಅಯ್ಯೋ ಹೊಟ್ಟೆ ನೋವಾ? ಸರಿ ಸರಿ ಬನ್ನಿ ಬನ್ನಿ, ಏನಾಗಲ್ಲಮ್ಮ, ಹಾಸ್ಪಿಟ್ಲ್ಗೆ ಹೋಗೋಣ ಬಾ. ಯಾಕೆ ಇವಾಗ ಹೊಟ್ಟೆ ನೋವು ಬಂತು? ಅಯ್ಯೋ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ, ಏನೂ ಆಗದಿರೋ ರೀತಿ ನೀನೇ ಕಾಪಾಡು ದೇವ್ರೇ. ಮಾಮಿಲ್ಲ ಪ್ಲೀಸ್ ಬೇಗ ಕರ್ಕೊಂಡು ನಡೀರಿ. ಸರಿ ಸರಿ ಬಾ ಬಾ. ಪೂಜಾ, ಅತ್ತೆ ಏನಾಯ್ತತೆ? ಸ್ವಾತಿ ಹೊಟ್ಟೆ ನೋವು ಬಂದ್ಬಿಟ್ಟಿದೆ ಅಮ್ಮ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊ ಹೋಗ್ತಿದ್ದೀನಿ. ಹೊಟ್ಟೆ ನೋವಾ ಇವಾಗ? ಅದೇನಂತಾನೆ ಗೊತ್ತಾಗ್ತಿಲ್ಲ, ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕೊಂಬರ್ತೀವಿ. ಹುಷಾರು, ಮಗುನ ಹುಷಾರಾಗಿ ನೋಡ್ಕೊ. ನಾನು ಬರ್ಲಾ? ಇಲ್ಲಮ್ಮ, ನೀನೇನು ಬರೋದು ಬೇಡ, ಮಗುನ ನೋಡ್ಕೊ, ಮನೇಲೇ ಇರು, ನಾನೆಲ್ಲ ನೋಡ್ಕೋತೀನಿ. ಕಾಂತರಾಜ್ಗೂ ಅಲ್ಲಿಗೆ ಬರಕ್ಕೆ ಹೇಳ್ತೀನಿ. ಇಲ್ಲ ಬೇಗ ನಡೀರಿ, ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ. ಇವಳ ಹತ್ರ ಎಲ್ಲ ಬರೀ ಹೇಳ್ಬೇಕಾ? ನಡೀರಿ ಬೇಗ. ಸರಿ ಸರಿ ನಡಿ. ಅಯ್ಯೋ ದೇವ್ರೆ, ಏನು ಈ ರೀತಿ ಆಗೋಯ್ತು? ಯಾಕೆ ಹೊಟ್ಟೆ ನೋವು ಬಂತು? ಹಾ ಹಾಳು ಮುಳು ತಿಂತಾಳೆ, ಹೊಟ್ಟೆ ನೋವು ಬರ್ದು ಇನ್ನೇನಾಗುತ್ತೆ? ಹೊರಗಡೆ ಫುಡ್ ತಿನ್ಬೇಡ, ಜಂಕ್ ಫುಡ್ ತಿನ್ಬೇಡ ಅಂತ ಹೇಳ್ತೀನಿ, ಹೇಳೋದೇ ಇಲ್ಲ. ಕೈ ಕಡಿತದೆ ಕಾಲು ಕಡಿತದೆ ಅಂತ ಹಾಸ್ಪಿಟ್ಲಿಗೆ ಹೋಯ್ತಾಳೆ, ಅಷ್ಟೆಲ್ಲ ಕೇರ್ ಮಾಡ್ತಾಳೆ, ಏನು ತಿನ್ಬೇಕು ಅಂತ ಗೊತ್ತಾಗಲ್ಲ ಅವಳಿಗೆ. ಇವಾಗ ನೋಡು ಹೊಟ್ಟೆ ನೋವು ಅಂತ ಹೆಂಗೆ ಒದ್ದಾಡ್ತಿದ್ದಾಳೆ. ಅವ್ರ ಅಮ್ಮಂಗೆ ಫೋನ್ ಮಾಡಿದ್ದೀನಿ, ಇನ್ನೂ ಬರಲೇ ಇಲ್ವಲ್ಲ. ಅಮ್ಮ ಏನಾಯ್ತಮ್ಮ ಸ್ವಾತಿಗೆ? ಯಾಕೆ ಯಾಕೆ ಆಸ್ಪತ್ರೆ ಕರ್ಕೊಂಡ್ ಬಂದಿದ್ದೀನಿ ಅಂತೆ? ಏನಾಯ್ತಮ್ಮ ಸ್ವಾತಿಗೆ? ಗೊತ್ತಿಲ್ಲಪ್ಪ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಅಂತಂದ್ಲು, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಆಸ್ಪತ್ರೆಗೆ ಕರ್ಕೊ ಬಂದೆ. ಅಯ್ಯೋ ಹೌದಾ, ಡಾಕ್ಟ್ರ್ ಏನಾದರೂ ಹೇಳಿದ್ರಾ? ಇನ್ನೂ ಏನೂ ಹೇಳಿಲ್ಲ, ಒಳಗಡೆ ಇದ್ದಾರೆ, ನೋಡ್ತಾ ಇದ್ದಾರೆ. ಅಯ್ಯೋ ಹೊಟ್ಟೆ ನೋವು ಇವಾಗ ಯಾಕೆ ಬಂತು? ಏಳು ತಿಂಗಳಿಗೇನೆ? ಗೊತ್ತಿಲ್ಲ ಕಣೋ, ನನಗೆ ಯಾಕೋ ಅದು ಇದು ತಿಂತಾಳೆ, ಬಿರಿಯಾನಿ ತಿನ್ಕೊ ಬಂದ್ಲಂತೆ, ಬೆಳಗ್ಗೆ ನೂಡಲ್ಸ್ ತಿಂದಿದ್ದಾಳೆ, ಈ ಹೊರಗಡೆ ಫುಡ್ಡೇ ತಿಂದ್ರೆ ಇನ್ನೇನಾಗುತ್ತೆ? ಹೊಟ್ಟೆ ನೋವು ಬಂದಿದೆ, ಫುಡ್ ಪಾಯ್ಸನ್ ಆಗಿರಬೇಕು. ಅಯ್ಯಯ್ಯೋ ದೇವ್ರೇ ಕಾಪಾಡಪ್ಪ, ನಂಗಂತೂ ತುಂಬ ಭಯ ಆಗ್ತಿದೆ ಅಮ್ಮ. ಅಯ್ಯೋ ಯಾಕೋ ಭಯ ಪಡ್ತೀಯಾ? ಏನೂ ಆಗಲ್ಲ, ಹೊರಗಡೆ ಊಟ ತಿಂದಿದ್ದಾಳಲ್ಲ ಅದಕ್ಕೆ ಅನ್ಸುತ್ತೆ. ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು. ಏನೂ ಆಗದೆ ಇದ್ರೆ ಸಾಕು. ಏನೂ ಆಗಲ್ಲ, ದೇವರಿದ್ದಾನೆ, ಸುಮ್ಮನೆ ಇರು. ಯಾಕಿದೆಲ್ಲ ಹೊರಗಡೆ ಊಟ ತಿನ್ನಕ್ಕೆ ಹೋದ್ಲಿ ಇವಳು? ಇಷ್ಟು ಹೇಳಿದ್ರು ಕೇಳಲ್ಲ. ಹೌದಪ್ಪ, ನಾನು ಸುಮಾರು ಸಲ ಹೇಳಿದ್ದೀನಿ, ಕೇಳೋದೇ ಇಲ್ಲ, ಬರೀ ತಿಂತಾಳೆ. ಚೆನ್ನಾಗಿ ತಿನ್ನೋದು ವ್ಯಾವ್ಯಾ ಅನ್ನೋದು. ಇವಾಗ ಹೊಟ್ಟೆ ನೋವು ಬಂದಿದೆ. ಅಯ್ಯೋ ದೇವ್ರೆ, ಅವ್ರ ಅಮ್ಮಂಗೆ ಹೇಳ್ದಾ? ಇಲ್ಲ, ನಾನು ಏನು ಹೇಳಿಲ್ಲ, ನಾನೇ ಫೋನ್ ಮಾಡಿದೆ, ಇಲ್ಲಿ ಹೇಳಿಲ್ಲ ಅಂತಾರೆ ಅಂತ. ಅವರು ಬರ್ತಿರ್ಬೇಕು. ಶಿವು ಆಫೀಸಲ್ಲೇ ಇದ್ದಾನ ಶಿವು? ಹಾಂ, ನಾನು ಬಂದ್ಬಿಟ್ರೆ ಅಲ್ಲಿ ನೋಡ್ಕೊಳ್ಳೋರು ಯಾರು? ಇಲ್ಲೇ ಇರು, ನಾನು ನೋಡ್ಕೊಂಡ್ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಸರಿ ಸರಿ, ಹೋಗ್ಲಿ ಬಿಡು.
ಅಯ್ಯೋ, ಏನಾಯ್ತು ಏನಾಯ್ತು ನನ್ನ ಬೇಬಿಗೆ? ನನ್ನ ಸ್ವಾತಿಗೆ ಏನಾಯ್ತು ಹೇಳಿ. ಯಾಕೆ ಹಾಸ್ಪಿಟ್ಲ್ ಕರ್ಕೊ ಬಂದಿದ್ದೀರಾ? ಏನಕ್ಕೆ ಹೊಟ್ಟೆ ನೋವು?
ಏನಾಯಿತು?
ಏನಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಬಂದೆ. ಓ ಗಾಡ್, ಸರಿಯಾಗಿ ನೋಡ್ಕೊಳಕ್ಕಾಗಲ್ವಾ ನಿಮಗೆ? ಯಾಕೆ ಹೊಟ್ಟೆ ನೋವು ಬಂತು? ಯಾಕೆ ಬಂತು ಅಂತ ನನಗೇನು ಗೊತ್ತು? ಆಳು ಮುಳು ತಿನ್ನೋದು ಹೊರಗಡೆ ಫುಡ್ನ ಇನ್ನೇನಾಗುತ್ತೆ? ಏನಾದ್ರೂ ಆದ್ರೆ ನಾನು ಸುಮ್ಮನೆ ಇರಲ್ಲ ಮಾತ್ರ. ಅತ್ತೆ, ಹಾಸ್ಪಿಟ್ಲಲ್ಲಿ ಏನಂತ ಮಾತಾಡ್ತಿದ್ದೀರಾ? ಅಮ್ಮನ ಮೇಲೆ ಯಾಕೆ ರೇಗಾಡ್ತಿದ್ದೀರಾ? ಅವ್ರೇನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗುತ್ತೆ ಅಂದ್ರೆ ಹುಷಾರಾಗಿ ನೋಡ್ಕೋಬೇಕು. ಪ್ರೆಗ್ನೆಂಟ್ ಹುಡುಗಿನ ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತಾಗಲ್ವಾ? ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡಿ ಹಾಸ್ಪಿಟ್ಲಲ್ಲಿ. ನಾವೇ ಏನೋ ಮಾಡಿರೋ ಥರ ಮಾತಾಡ್ತಿದ್ದೀರಲ್ಲ.
ಸುಮ್ಮನೆ ಇರಮ್ಮ, ಯಾಕೆ?
ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ. ನನ್ನ ಕಷ್ಟ ನನಗೆ. ನನ್ನ ಬೇಬಿಗೆ ಏನಾಯ್ತು? ಚೆನ್ನಾಗೇ ಇದ್ಲಲ್ಲ, ಅವಳನ್ನ ನೋಡ್ಕೊಳಕ್ಕೆ ಅಂತಾನು ಒಬ್ಳು ಕರ್ಕೊಂಡ್ ಬಂದಿದ್ಲು. ಹಾ, ನಮ್ಮನ್ ಬಿಟ್ಟು ಅವಳ ಕೈಲೇ ಎಲ್ಲಾನು ಸೇವೆ ಮಾಡಿಸ್ಕೋತಿದ್ಲು. ಏನು ಮಾಡೋದು ಬೇಡ ಅಂತ.
ಸರಿ, ಡಾಕ್ಟ್ರ್ ಏನಂದರು?
ಇನ್ನೂ ಏನು ಹೇಳಿಲ್ವಂತೆ ಮಾವ. ಓ ಮೈ ಗಾಡ್. ಸರಿ, ಈ ಹಾಸ್ಪಿಟ್ಲಿಗೆ ಯಾಕೆ ಕರ್ಕೊ ಬಂದ್ರಿ? ಆತಿ ಯಾವಾಗಲೂ ಹೋಗ್ತಿದ್ಲು, ಫ್ಯಾಮಿಲಿ ಡಾಕ್ಟರ್ ಅಲ್ಲೂ ಕರ್ಕೊಂಡು ಹೋಗ್ಬೇಕು ತಾನೆ, ಇಲ್ಲಿಗೆ ಯಾಕೆ ಕರ್ಕೊ ಬಂದ್ರಿ? ಅಯ್ಯೋ, ಅದಿವಾಗ ಇಂಪಾರ್ಟೆಂಟಾ? ತುಂಬಾ ಹೊಟ್ಟೆ ನೋವು ಅಂತಿದ್ಲು, ಹತ್ತಿರದಲ್ಲಿ ಇದ್ದಿದ್ದಿದೆ, ಅದಕ್ಕೆ ಇಲ್ಲಿಗೆ ಕರ್ಕೊ ಬಂದೆ. ಯಾವ್ದಾದ್ರೇನು, ಇದು ಒಳ್ಳೆ ಹಾಸ್ಪಿಟ್ಲೆ. ಛೇ, ಸ್ವಾತಿ ಪೇಷಂಟ್ ಕಡೆಯವ್ರು ನೀವೇನಾ? ಡಾಕ್ಟರ್, ನಾನೇ. ಅವ್ರ ಮಾಮ್. ಏನಾಯ್ತು ಅವಳಿಗೆ? ಯಾಕೆ ಹೊಟ್ಟೆ ನೋವು ಅವಳಿಗೆ? ಅವಳಿಗೇನು ಆಗಲ್ಲ ತಾನೆ? ಏನೂ ತೊಂದರೆ ಇಲ್ಲ ತಾನೆ? ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಅದು ಏನಾಯ್ತು ಡಾಕ್ಟರ್? ನೀವು ಮೊದಲು ಸಮಾಧಾನ ಮಾಡ್ಕೊಳ್ಳಿ. ಮಗು ಹೊಟ್ಟೆ ಒಳಗೆ ತೀರ್ಕೊಂಡಿದೆ. What doctor, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಡಾಕ್ಟರ್? ಪ್ಲೀಸ್ ಡಾಕ್ಟರ್, ಹಂಗೆಲ್ಲ ಹೇಳ್ಬೇಡಿ. ಮೊದಲು ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಮಗು ಹೊಟ್ಟೆ ಒಳಗೆ ತೀರೋಗಿರೋದ್ರಿಂದ ಆಪರೇಷನ್ ಮಾಡಿ ತೆಗಿಬೇಕು. ಹಸ್ಬೆಂಡ್ ಸೈನ್ ಹಾಕೊಡಿ, ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಒಳಗೆ ತೀರೋಗಿದೆ. ಬನ್ನಿ ಸರ್, ಒಂದು ಸೈನ್ ಮಾಡಿ ಆಪರೇಷನ್ ಮಾಡಿ ತೆಗಿಬೇಕು. ಅದು ಅಲ್ಲದೆ ನೀವು ಮನ್ಸು ಗಟ್ಟಿ ಮಾಡ್ಕೊಳ್ಳಿ. ನಿಮ್ಮ ಮಗಳು ಸ್ವಾತಿಗೆ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗಿದೆ, ಗರ್ಭಕೋಶನೇ ತೆಗಿಬೇಕಾಗ್ಬೋದು. ಇನ್ನು ಮುಂದೆ ಸ್ವಾತಿಗೆ ಮಕ್ಕಳಾಗಲ್ಲ. I am very very sorry. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.